ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ಆದರದ ಸ್ವಾಗತ. ವೀಕ್ಷಕರೇ, ಇಂದು ಈ ಅಶ್ಮರಿ ಎಂದರೆ ಈ ಮೂತ್ರಕೋಶದಲ್ಲಾಗಲಿ ಅಥವಾ ಈ ಕಿಡ್ನಿ ಒಳಗೆ ಆಗಲಿ ಅಥವಾ ಈ ಪಿತ್ತಕೋಶ, ಇಂಗ್ಲಿಷ್ನಲ್ಲಿ ಗಾಲ್ ಬ್ಲಾಡರ್ ಎಂದು ಕರೆಯುವ ಈ ಪಿತ್ತಕೋಶದಲ್ಲಿ ಈ ಮೂರು ಸ್ಥಳಗಳಲ್ಲಿ ಈ ಅಶ್ಮರೀಕರಣ ಎಂದರೆ ಈ ಹರಳುಗಳು ಜಮೆಗಟ್ಟಿ ಅದರಿಂದ ನಾನಾ ನಮೂನೆಯ ತೊಂದರೆಗಳು ಉಂಟಾಗುತ್ತಿರುತ್ತವೆ. ಇದು ಪ್ರಥಮ ಈ ಪಿತ್ತಕೋಶದಲ್ಲಿ ಈ ಗಾಲ್ ಬ್ಲಾಡರ್ ಸ್ಟೋನ್ ಎಂದು ಕರೆಯುವ ಈ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ತುಂಬ ವಿಪರೀತ ಪ್ರಮಾಣದಲ್ಲಿ ಏರುತ್ತಿರುವುದಾಗಿ ಕಂಡುಬರುತ್ತಿದೆ. ಇದಕ್ಕೆ ಬಹುಶಃ ಬದಲಾದ ಜೀವನ ಶೈಲಿ, ಋತುಮಾನಗಳ ಪರಿವರ್ತನೆ, ಆಹಾರ ಶೈಲಿ, ಜೀವನ ಶೈಲಿ ಇತ್ಯಾದಿಗಳು ಕಾರಣವಾಗಬಹುದೇನೋ. ಇರಲಿ, ಈ ಪಿತ್ತಕೋಶದ ಹರಳುಗಳು, ಈ ಪಿತ್ತಕೋಶದಲ್ಲಿ ಈ ಆಯುರ್ವೇದ ಮತಾನುಸಾರ ಈ ಪಿತ್ತಕೋಶದಲ್ಲಿ ಈ ಲಿವರ್ನಿಂದ ಉತ್ಪಾದನೆಯಾದಂಥ ಈ ಗ್ಯಾಸ್ಟ್ರಿಕ್ ಜ್ಯೂಸು, ಇದನ್ನು ಆಯುರ್ವೇದ ಪರಿಭಾಷೆಯಲ್ಲಿ ಆಗ್ನೇಯ ರಸವೆಂದು ಕರೆಯುತ್ತಾರೆ. ಈ ಆಗ್ನೇಯ ರಸ ಅಥವಾ ಗ್ಯಾಸ್ಟ್ರಿಕ್ ಜ್ಯೂಸು ನಿರಂತರ ಲಿವರ್ನಿಂದ ಉತ್ಪಾದನೆ ಆಗುತ್ತಲೇ ಇರುತ್ತದೆ ಮತ್ತು ಹಾಗೆ ಉತ್ತರ ಉತ್ಪಾದನೆಯಾದ ಈ ಗ್ಯಾಸ್ಟ್ರಿಕ್ ಜ್ಯೂಸು ಪಿತ್ತಕೋಶದಲ್ಲಿ ಸಂಗ್ರಹಿತವಾಗಿ ನಮ್ಮ ದೇಹದ ಪೋಷಣೆಗೆ ನಾವು ಸೇವಿಸುವ ಆಹಾರವನ್ನು ಪರಿಪಾಕ ಮಾಡುವ ಕೆಲಸದಲ್ಲಿ ಅದು ತುಂಬ ಸಹಾಯಕಾರಿಯಾಗಿ, ಈ ಪಿತ್ತಕೋಶದಿಂದ ಸ್ರವಿಸುವ ಈ ಗ್ಯಾಸ್ಟ್ರಿಕ್ ಜ್ಯೂಸಿನ ಸಹಾಯವಿಲ್ಲದೆ ನಾವು ಕುಡಿದ ನೀರು ಸಹ ಪಚನವಾಗಲು ಸಾಧ್ಯವೇ ಇರುವುದಿಲ್ಲ. ಹಾಗೇನಾದರೂ ಈ ಲಿವರಿನ ವಿಭಾಗದಲ್ಲಾಗಲಿ ಅಥವಾ ಈ ಪಿತ್ತಕೋಶದ ವಿಭಾಗದಲ್ಲಾಗಲಿ ಏನಾದರೂ ಸಮಸ್ಯೆ ಬಂದರೆ, ಆ ಸಮಸ್ಯೆ ತೀವ್ರ ಸ್ವರೂಪದ್ದಾಗಿ ಪರಿವರ್ತನೆಯಾದಾಗ ಗುಟುಕು ನೀರು ಕೂಡ ಕುಡಿದರೂ ಅದು ನಿಲ್ಲುವುದಿಲ್ಲ, ವಾಂತಿಯ ಮುಖಾಂತರ ಹೊರ ಬಿದ್ದು ಹೋಗುತ್ತಿರುತ್ತದೆ. ಈ ದೇಹದ ಇತರೆ ಅಂಗಾಂಗಗಳಿಗೆ ಬರುವ ಸಮಸ್ಯೆಗಿಂತ ಗಂಭೀರವಾದದ್ದೆಂದರೆ ಈ ಕಿಡ್ನಿ ಮತ್ತು ಲಿವರು, ಈ ಹೃದಯಕ್ಕೆ ಬರುವ ಕಾಯಿಲೆಗಳು ತುಂಬ ತೀಕ್ಷ್ಣವಾಗಿ ಆಘಾತವನ್ನು ಉಂಟು ಮಾಡಬಹುದಾದಂಥ ಸಮಸ್ಯೆಗಳೇ ಹೌದು. ಹೀಗಾಗಿ ಈ ಸಮಸ್ಯೆಯಿಂದ ತೊಳಲಾಡುತ್ತಿರುವ ಜನರನ್ನು ನೋಡುತ್ತಲೇ ಇರುತ್ತೇವೆ. ಮತ್ತು ಮೊನ್ನೆ ನಾನು ಕೇಳಿದ ಸಂಗತಿ, ಈ ಪಿತ್ತಕೋಶದ ಹರಳು ಜಮೆಗಟ್ಟಿ ಅದು ಔಷಧಿಯಿಂದ ಕರಗಿಸಲಿಕ್ಕೆ ಸಾಧ್ಯವೇ ಇಲ್ಲ, ಆಪರೇಷನ್ ಮಾಡಿಯೇ ತೆಗೆಯಬೇಕೆಂದು ವೈದ್ಯರು ಹೇಳಿದ್ದಾರೆ ಎಂದು ಕೇಳಿದ್ದು. ಬಹುಶಃ ಇಂದಿನ ಶಸ್ತ್ರಚಿಕಿತ್ಸೆ ಮುಂದುವರೆದ ಕಾಲ, ಅದು ಸಾಧ್ಯವೂ ಇರಬಹುದು. ಹಾಗಾದರೆ ಹಿಂದಿನ ನಮ್ಮ ಹಿರಿಯರು ಈ ಸಮಸ್ಯೆಯಿಂದ ಬಳಲುತ್ತಿರಲಿಲ್ಲವೇ? ಅವರಿಗೆ ಈ ಈ ಬಗೆಯ ಸಮಸ್ಯೆಗಳೇ ಉಂಟಾಗುತ್ತಿರಲಿಲ್ಲವೇ? ಇದಕ್ಕೆ ಉತ್ತರ, ಮಾನವ ಜೀವನದಲ್ಲಿ ಎಲ್ಲರಿಗೂ ಬರು ಬರಬಹುದಾದ ಸಮಸ್ಯೆ ಇಂದಿನ ಸಮಸ್ಯೆ ಇಷ್ಟು ತೀವ್ರ ಸ್ವರೂಪದ್ದಾಗಿ ಇರದೇ ಹೋಗಿದ್ದರೂ ಕೂಡ ಸರ್ವೇ ಸಾಮಾನ್ಯವಾಗಿ ಈ ಸಮಸ್ಯೆ ಹಿಂದಿನವರಿಗೆ ಹಿಂದಿನ ಕಾಲದವರಿಗೆ ಕಾಡುತ್ತಿದ್ದುದಂತೂ ಸಹಜವೇ. ಹಾಗಾದರೆ ಅವರು ಈ ಸಮಸ್ಯೆಗೆ ಏನು ಪರಿಹಾರವನ್ನ ಕಂಡುಕೊಂಡಿದ್ದರು? ಏಕೆಂದರೆ ಶಸ್ತ್ರಚಿಕಿತ್ಸೆ, ಆಪರೇಷನ್ ಎಂಬ ಈ ನವೀನ ವಿದ್ಯೆ ಎಂದು ಈಗಿನ ಬಹುತೇಕ ಪ್ರತಿಶತ ತೊಂಬತ್ತರಷ್ಟು ಜನರು ಈ ಆಪರೇಷನ್ ಮಾಡುವ ತಂತ್ರಜ್ಞಾನ, ವೈದ್ಯಕೀಯದಲ್ಲಿ ಈ ಆಪರೇಷನ್ ಮಾಡುವ ಈ ತಂತ್ರಜ್ಞಾನವು ಪಾಶ್ಚಾತ್ಯರಿಂದ, ಅಮೇರಿಕದಿಂದಲೋ ಇಂಗ್ಲೆಂಡಿನವರಿಂದಲೋ ಬಂದದ್ದು ನಮ್ಮಲ್ಲಿ ಇರಲಿಲ್ಲವೆಂದು ತಿಳಿದುಕೊಂಡಿದ್ದ ಕೊಂಡಿರುತ್ತಾರೆ. ಆದರೆ ಅದು ಖಂಡಿತ ತಪ್ಪು. ಸುಮಾರು ಕ್ರಿಸ್ತಪೂರ್ವದಲ್ಲಿಯೇ ಇತಿಹಾಸಜ್ಞ ಇತಿಹಾಸ ತಜ್ಞರು ಗುರುತಿಸಿದಂತೆ ಈ ಸುಶ್ರುತ ಸಂಹಿತೆ ಎಂಬ ಒಂದು ಗ್ರಂಥವು, ಇತಿಹಾಸ ತಜ್ಞರು ಈ ಸುಶ್ರುತ ಸಂಹಿತೆಯನ್ನ ಕ್ರಿಸ್ತಪೂರ್ವ ಸಾವಿರ ವರ್ಷಗಳ ಹಿಂದೆಯೇ ರಚನೆಯಾದಿದ್ದೆಂದು ಪರಿಗಣಿಸಿದ್ದಾರೆ. ಈ ಸುಶ್ರುತನು ಈ ಶಸ್ತ್ರಚಿಕಿತ್ಸೆಯ ಪಿತಾಮಹನೆಂದೇ ಪ್ರಪಿತಾಮಹನೆಂದೇ ಕರೆಯಬಹುದು. ಈಗಿನ ಆಧುನಿಕ ಕಾಲದ ಒಂದು ಟ್ರೆಂಡ್ ಎಂದು ಕರೆಯಲ್ಪಡುವ ಪ್ರತಿಯೊಂದು ನವೀನ ಸಂಶೋಧನೆಗಳೇ ಇರಬಹುದು, ಏನೇ ಇರಬಹುದು, ಅದಕ್ಕೆ ಪಾಶ್ಚಾತ್ಯರ ಹೆಸರನ್ನ ಹೊತ್ತು ಮೆರೆಸುವುದು ಒಂದು ಗುಲಾಮಿ ಮನೋಭಾವದ ಪ್ರತೀಕವೇ ಆಗಿದೆ. ಹಾಗಾದರೆ ನಮ್ಮ ಭಾರತೀಯರ ಸಾಧನೆ ಕೇವಲ ಶೂನ್ಯವೇ ಹಾಗೆಂದು ಇವರು ಬಿಂಬಿಸಲು ಹೊರಟಿದ್ದಾರೆ. ಆದರೆ ಅದೇನು ವಾಸ್ತವಿಕವಾಗಿ ಹಾಗೇನು ಇಲ್ಲ. ಸನಾತನ ವೈದಿಕ ಋಷಿಗಳು ಮತ್ತು ಗ್ರಾಮೀಣ ಭಾಗದಲ್ಲಿ ವಾಸಿಸುತ್ತಿದ್ದಂಥ ಹಳ್ಳಿಯ ಸರ್ವೇ ಸಾಮಾನ್ಯ ಸ್ತ್ರೀ ಪುರುಷ ಎಲ್ಲರೂ ಈ ಚಿಕಿತ್ಸೆಯಲ್ಲಿ ತಮ್ಮದೇ ಆದ ಒಂದು ದಾರಿಯನ್ನ ಕಂಡುಕೊಂಡಿದ್ದು, ಈಗಲೂ ಈ ನಮ್ಮ ಕಪೋತಗಿರಿಯ ಪ್ರಾಂತ್ಯದಲ್ಲಿ ಪ್ರಚಲಿರುವ ಪ್ರಚಲಿತವಿರುವ ಈ ಪಾರಂಪರಿಕ ವೈದ್ಯ ಪದ್ಧತಿ ಎಂದು ಕರೆಯಲ್ಪಡುವ ಮತ್ತು ಅದನ್ನು ನಡೆಸುವ ವೈದ್ಯರಲ್ಲಿ ಎಷ್ಟೋ ನಿಗೂಢ ರಹಸ್ಯಗಳನ್ನು ಒಳಗೊಂಡಂತಹ ಚಿಕಿತ್ಸಾ ವಿಧಾನಗಳು ಪ್ರಸ್ತುತದಲ್ಲೂ ಚಾಲ್ತಿಯಲ್ಲಿ ಇರುವುದು ನೋಡುತ್ತಿದ್ದೇವೆ. ಹೀಗಾಗಿ ಈ ಶಸ್ತ್ರಚಿಕಿತ್ಸೆ ಇದು ಕೇವಲ ಪಾಶ್ಚಾತ್ಯರಿಂದ ಬಂದದ್ದಲ್ಲ, ಬದಲಾಗಿ ನಮ್ಮಿಂದಲೇ ಪಾಶ್ಚಾತ್ಯರು ಕಲಿತಿರುವುದು. ಏಕೆಂದರೆ ಕ್ರಿಸ್ತಶಕ ಹತ್ತನೇ ಶತಮಾನದಿಂದ ಹಿಂದೆ ಯುರೋಪಿನ ಚರಿತ್ರೆಯನ್ನ ಅಂಧಯುಗ ಎಂದು ಕರೆಯಲ್ಪಡುತ್ತಾರೆ ಕರೆಯುತ್ತಾರೆ. ಅಂದರೆ ಹೀಗೆ ಒಂದು ಸಾವಿರ ವರ್ಷಗಳ ಹಿಂದೆ, ಹತ್ತನೇ ಶತಮಾನದಿಂದ ಹಿಂದೆ ಯುರೋಪಿನ ಚಿಕಿತ್ಸೆ ಇದು ಯುರೋಪಿನ ಸ್ಥಿತಿಯನ್ನ ಅಂಧಕಾರ ಯುಗವೆಂದು ಕರೆಯುತ್ತಾರೆ. ಹಾಗಾದರೆ ಈಗ ಈಗ ಸಾವಿರ ವರ್ಷಗಳ ಹಿಂದೆ ನಮ್ಮ ದೇಶದ ಸ್ಥಿತಿ ಏನಾಗಿತ್ತು? ಸಾವಿರ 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 ವರ್ಷಗಳ ಹಿಂದೆ ನಮ್ಮವರ ಸ್ಥಿತಿ ಹೇಗಿತ್ತು? ಮನು ಮಹರ್ಷಿ ತನ್ನ ಮನುಸ್ಮೃತಿಯಲ್ಲಿ ಹೇಳುತ್ತೇನೆ ಹೇಳುತ್ತಾನೆ, ಏತದ್ದೇಶ ಪ್ರಸೂತಸ್ಯ ಸಕಾಶ ಸಕಾಶಾದಗ್ರಜನ್ಮನಃ ಸ್ವಂ ಸ್ವಂ ಚಾರಿತ್ರ್ಯಂ ಶಿಕ್ಷೇರಂ ಪೃಥಿವ್ಯಾಂ ಸರ್ವಮಾನವ. ಈ ದೇಶದಲ್ಲಿ ಜನಿಸಿ ಜ್ಞಾನದಿಂದ ಮರುಹುಟ್ಟನ್ನ ಪಡೆದಂತ ತಿಳುವಳಿಕೆಯುಳ್ಳಂತ ಜನರಿಂದ ಜೀವನದ ಶಿಕ್ಷಣವನ್ನು ಕಲಿಯಲಿಕ್ಕಾಗಿ ಜಗತ್ತಿನ ಎಲ್ಲಾ ಭಾಗಗಳಿಂದ ಜನರು ತಮ್ಮ ಜೀವನದ ಶಿಕ್ಷಣವನ್ನು ಕಲಿಯಕ್ಕಾಗಿ, ಜ್ಞಾನವನ್ನು ಕಲಿಯಲಿಕ್ಕಾಗಿ ಇಲ್ಲಿಗೆ ಬರುತ್ತಿದ್ದರು ಎಂದು ಮಹರ್ಷಿ ಮನು ತನ್ನ ಸಂಹಿತೆಯಲ್ಲಿ ಹೇಳುತ್ತಾನೆ. ಹಾಗಾದರೆ ನಮ್ಮವರ ಸಾಧನೆ ನಾವು ಗುರುತಿಸಿಲ್ಲವೆಂದು ಹೇಳಿದರೆ ತಪ್ಪೇನೂ ಆಗಲಾರದು. ಪ್ರತಿಯೊಂದಕ್ಕೂ ಪಶ್ಚಿಮದ ಕಡೆ ಮುಖ ಮಾಡಿ ನೋಡುತ್ತಿರುವುದು, ಅವರ ನೆರಳನ್ನೇ ಅನುಕರಿಸುವುದು ಭಾರತೀಯ ಆತ್ಮಪ್ರಜ್ಞೆಗೆ ಸವಾಲನ್ನೊಡ್ಡುವ ಸಂಗತಿಯೇ ಹೌದು. ಇರಲಿ, ಪ್ರಸ್ತುತ ವಿಷಯ ಸುಶ್ರುತ ಚಿಕಿತ್ಸೆ ಗ್ರಂಥದ ಕುರಿತಾಗಿ. ಸುಶ್ರುತ ಮಹರ್ಷಿಯು ಈ ಶಸ್ತ್ರಚಿಕಿತ್ಸೆಯ ಪ್ರವರ್ತಕನೂ ಹೌದು ಮತ್ತು ಜಗತ್ತಿಗೆ ಪ್ರಪ್ರಥಮ ಆದಿ ಗುರುವೂ ಹೌದು. ಹೀಗಾಗಿ ಈ ಚಿಕಿತ್ಸೆ ನಮ್ಮಲ್ಲಿ ಅಷ್ಟಾಂಗ ಆಯುರ್ವೇದ ಅಂದರೆ, ಆಯುರ್ವೇದವೆಂದರೆ ಎಂಟು ಅಂಗಗಳನ್ನ ಉಳ್ಳಂತ ಒಂದು ಚಿಕಿತ್ಸಾ ಪದ್ಧತಿಯಾಗಿತ್ತು. ಅದರಲ್ಲಿ ಪ್ರಥಮವಾದದ್ದೇ ಶಲ್ಯ ಚಿಕಿತ್ಸೆ, ಅಂದರೆ ಶಸ್ತ್ರದಿಂದ ಮಾಡತಕ್ಕಂಥ ಚಿಕಿತ್ಸೆಯನ್ನ ಶಲ್ಯ ಚಿಕಿತ್ಸೆ ಎಂದು ಕರೆಯುತ್ತಿದ್ದರು. ಈ ಶಲ್ಯ ಚಿಕಿತ್ಸೆಯು ಕುರಿತಾಗಿ ಸಾವಿರಾರು ಗ್ರಂಥಗಳು ಹೆಸರನ್ನ ಹೆಸರ ಹೆಸರನ್ನ ನಾವು ಇವತ್ತು ಕೇಳುತ್ತಿದ್ದೇವೆ. ಆದರೆ ದುರಾದೃಷ್ಟವಶಾತ್ ಆ ಗ್ರಂಥಗಳೆಲ್ಲವೂ ಈ ಪರಕೀಯರ ಆಕ್ರಮಣ ಕಾಲದಲ್ಲಿ ನಾಶವಾಗಿ ಹೋಗಿ ಅಥವಾ ನಮ್ಮವರ ಅಲ್ಪತನದಿಂದಲೂ ನಾಶವಾಗಿರಬಹುದು. ಈಗ ಇಂತಹ ಅಂಧಕಾರದ ಸ್ಥಿತಿಯಲ್ಲಿಯೂ ಜಾಜ್ವಲ್ಯಮಾನ ನಕ್ಷತ್ರದಂತೆ ಹೊಳೆಯುತ್ತಿರುವುದು ಈ ಸುಶ್ರುತ ಸಂಹಿತೆ ಎಂಬ ಶಲ್ಯ ಶಸ್ತ್ರ ಚಿಕಿತ್ಸಾ ಪ್ರ ಪ್ರಧಾನವಾಗಿ ಉಳ್ಳಂತ ಗ್ರಂಥ. ಇದು ಈ ಗೌತಮ ಬುದ್ಧ ಮತ್ತು ಮಹಾವೀರರ ಜನನದ ನಂತರ ಈ ದೇಶದಲ್ಲಿ ಒಂದು ಕ್ಷಿಪ್ರ ಕ್ರಾಂತಿ ಪರಿವರ್ತನೆ ನಡೆದು ಹೋಗಿ ಅಹಿಂಸಾ ತತ್ವವಾದಿಗಳಾದ ಆ ಮಹಾವೀರ ಮತ್ತು ಬುದ್ಧ ಮತ್ತು ಅವರ ಅನುಯಾಯಿಗಳು ಈ ಶಸ್ತ್ರಚಿಕಿತ್ಸೆಯನ್ನ ಅಸೂರಿ ಚಿಕಿತ್ಸೆ ಎಂದು ಕರೆದು ಅದನ್ನು ನಿಷೇಧ ಮಾಡಿ ಆ ಶಲ್ಯ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಕ್ಕಂಥ ವೈದ್ಯರನ್ನ ಶಿರಚ್ಛೇದನ ಮಾಡುವ ಹಂತಕ್ಕೂ ಮತ್ತು ಅವರು ಆ ವಿದ್ಯೆಯನ್ನು ಮುಂದುವರಿಸಿದಂತೆ ಅವರಲ್ಲಿ ಅವರ ಮೇಲೆ ನಿಷೇಧವನ್ನು ಹೇರಿದ್ದರಿಂದಾಗಿ ನಮ್ಮ ದೇಶದಲ್ಲಿ ಶಸ್ತ್ರಚಿಕಿತ್ಸೆ ಕುಂಠಿತವಾಗುತ್ತಾ ಬಂದು ಕೇವಲ ಕಾಯ ಚಿಕಿತ್ಸೆಯನ್ನೇ ಪ್ರಧಾನವಾಗಿ ಉಳ್ಳಂತ ಪದ್ಧತಿಯು ಮುಂದುವರೆದು ಬಂದು, ಆದಾಗ್ಯೂ ಕೂಡ ಕಾಯ ಚಿಕಿತ್ಸಕರು ಅಂದ್ರೆ ಈ ಎಂ ಡಿ ಅಂತ ಹೇಳ್ತೀವಲ್ಲ, ಮಾಸ್ಟರ್ ಆಫ್ ಡ್ರಗ್, ಈ ಈ ಚಿಕಿತ್ಸಕರು ಈ ಶಸ್ತ್ರಚಿಕಿತ್ಸೆಯ ಒಂದು ಅಂಗ ಊನವಾದ ಮೇಲೆ ಕೇವಲ ಔಷಧಿಯಿಂದಲೇ ಈ ಶರೀರದ ಒಳಭಾಗದಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿ ಮಾತ್ರ ಪರಿಹಾರ ಮಾಡಬಹುದಾದಂಥ ಸಮಸ್ಯೆಯನ್ನ ಔಷಧಿಯಿಂದಲೂ ಪರಿಹರಿಸುವುದು ಸಾಧ್ಯವೇ ಎಂದು ಅನಂತ ಅನಂತ ಪ್ರಯೋಗ ಮಾಡಿ ಅದರಲ್ಲಿ ಮಹರ್ಷಿ ಚರಕ ಮಹರ್ಷಿಯು ತನ್ನ ಚಿಕಿತ್ಸಾ ಸ್ಥಾನದ ಇಪ್ಪತ್ತಾರನೇ ಅಧ್ಯಾಯ ತ್ರಿಮರ್ಮೀಯ ಚಿಕಿತ್ಸಿತಾಧ್ಯಾಯದಲ್ಲಿ ತನ್ನ ಅರವತ್ತೆರಡನೆಯ ಶ್ಲೋಕದಲ್ಲಿ ಒಂದು ಜನಸಾಮಾನ್ಯರಿಗೂ ಎಲ್ಲರಿಗೂ ದೊರಕುವಂತಹ ಒಂದು ಆ ಔಷಧಿಯನ್ನ ಇದಕ್ಕೆ ಹೇಳುತ್ತಾನೆ. ಅದು ಏನೆಂದರೆ, ಮೂಲಂ ಸ್ವಂದ ಸ್ವಂದಂಶ್ರೇಕ್ಷುರಕೋರುಬು ಕ್ಷೀರೇಣ ಪಿಷ್ಟಾಂ ಬೃಹತಿ ದ್ವಯಾಚ್ಚ ಆಲೋಡ್ಯ ದದ್ನ್ಯಾಂ ಮಧುರೇಣ ಪೇಯಾಂ ದಿನೇನ ಸಪ್ತಾಶ್ಮರಿ ಭೇದನಾಯ ಅಂತ ಇದನ್ನ ಹೇಳ್ತಾರೆ. ಅಂದರೆ ಇಲ್ಲಿ ಈ ಶ್ಲೋಕದಲ್ಲಿ ಐದು ವನಸ್ಪತಿಗಳನ್ನ ಈ ಮಹರ್ಷಿ ಚನಕ ಚರಕರು ಹೇಳುತ್ತಾರೆ. ಒಂದು, ನೀವು ನಾವು ಎಲ್ಲರೂ ಹಾದಿ ಬೀದಿ ಹೊಲ ಗದ್ದೆ ಎಲ್ಲೆಲ್ಲಿ ನೋಡುತ್ತಿರುವ ಅತ್ಯಂತ ಚಿರಪರಿಚಿತವಾದ ಈ ನೆಗ್ಗಿಲು ಮುಳ್ಳಿನ ಗಿಡ, ಇದರ ಬೇರು ಈ ಮೂಲಂ ಅಂತ ಹೇಳ್ತಾನೆ. ಮೂಲಂ ಸ್ವಂದಂಷ್ಟ್ರೇ ಅಂತ ಹೇಳ್ತಾನೆ. ಅಂದ್ರ ನೆಗ್ಲಿ ಮುಳ್ಳಿನ ಗಿಡದ ಬೇರು, ಈ ಇಕ್ಷುರಕ, ಇಕ್ಷುಕಾಂಡ, ತಾಲ್ಮಖಾನ, ಇಕ್ಷುಗಂಧ, ಕೋಕಿಲಾಕ್ಷ, ಗೋಕಂಠಕ ಎಂದು ಕರೆಯಬಹುದಾದ ಈ ತಾಲ್ಮಖಾನ ಎಂದು ಹಿಂದಿಯಲ್ಲಿ ಕರೆಯುತ್ತಾರೆ. ಅದರ ಬೀಜಗಳನ್ನ ಈ ವೀರ್ಯ ದೋಷಗಳು, ಉಷ್ಣ, ಮೂತ್ರದೋಷಗಳ ಇತ್ಯಾದಿಗೂ ಆಗಿ ಈ ತಾಲ್ಮಖಾನ ಮತ್ತು ಬೀಜ ಬಂದು ಎನ್ನುವ ಬೀಜಗಳನ್ನು ಬಳಸುತ್ತಿರುತ್ತಾರೆ. ಈ ತಾಲ್ಮಖಾನ ಹೆಚ್ಚಾಗಿ ನದಿ ದಂಡೆಯಲ್ಲಿ ಬೆಳೆಯುತ್ತಿರುತ್ತದೆ, ಮುಳ್ಳಿನಿಂದ ಕೂಡಿದ್ದು. ಇದರ ಬೇರು ಎರಡಾಯ್ತು. ಇನ್ನು ಈ ನೆಲಗುಳ್ಳ ನೆಲಗುಳ್ಳ ಈ ಹಲ್ಲು ನೋವು, ಕಫದ ಸಮಸ್ಯೆ, ಕೆಮ್ಮಿನ ಸಮಸ್ಯೆ, ಪ್ರಧಾನವಾಗಿ ಈ ಅಲರ್ಜಿಕ್ ನಿಂದ ಉಂಟಾಗಬಹುದಾದ ಈ ಕೆಮ್ಮನ್ನ ಪರಿಹರಿಸುವುದರಲ್ಲಿ ಈ ನೆಲಗುಳ್ಳ ನೆಲಗುಳ್ಳ ತುಂಬಾ ಪ್ರಯೋಜನಕ್ಕೆ ಬರುತ್ತಿರುತ್ತದೆ. ಈ ನೆಲಗುಳ್ಳದ ಬೇರು, ಈ ನೆಲಗುಳ್ಳದಲ್ಲಿಯೇ ಇನ್ನೊಂದು ಬೃಹತಿ ಎಂದು ಕರೆಯಬಹುದಾದ ಹೆಗ್ಗುಳ್ಳ ಎಂದು ಕನ್ನಡದಲ್ಲಿ ಕರೆಯುತ್ತಾರೆ, ಸಂಸ್ಕೃತದಲ್ಲಿ ಹೆಗ್ಗುಳ್ಳ ಎಂದು ಕರೆಯುತ್ತಿರುತ್ತಾರೆ. ಇದರ ಬೇರು ಮತ್ತು ಈ ಏರಂಡ, ಔಡಲ ಗಿಡ, ಔಡಲ ಗಿಡ, ಏರಂಡ, ಮತ್ತು ಹರಳು ಗಿಡ ಎಂದು ಕರೆಯುತ್ತಿರುತ್ತಾರೆ. ಈ ಹರಳು ಗಿಡದ ಬೇರು ಒಟ್ಟು ಐದು: ನೆಗ್ಗಿಲಿ ಬೇರು, ಇಕ್ಷುಗಂಧ ಬೇರು, ನೆಲಗುಳ್ಳದ ಬೇರು, ಹೆಗ್ಗುಳ್ಳದ ಬೇರು ಮತ್ತು ಈ ಔಡಲ ಅಥವಾ ಹರಳೆ ಹರಳು ಗಿಡದ ಬೇರು. ಈ ಐದು ಬೇರುಗಳನ್ನ ತಂದು ನೆರಳಿನಲ್ಲಿ ಒಣಗಿಸಿ ಒರಳಿನಲ್ಲಿ ಹಾಕಿ ಕುಟ್ಟಿ ಅಥವಾ ಮಿಕ್ಸಿಗಾದರೂ ಹಾಕಿಕೊಳ್ಳಬಹುದು. ಹಾಕಿಕೊಂಡು ಚೂರ್ಣ ತಯಾರಿಸಿ ಸಮವಾಗಿ ಪ್ರತಿಯೊಂದನ್ನು ಚೂರ್ಣವನ್ನು ಸೂಕ್ಷ್ಮದ ಬಟ್ಟೆ ಬಟ್ಟೆ ಕಟ್ಟಿ ಒಂದು ಪಾತ್ರೆಗೆ ಬಟ್ಟೆ ಕಟ್ಟಿ ಅದರ ಮೇಲೆ ಈ ಕುಟ್ಟಿದ ತೌಡನ್ನು ಹಾಕಿ ಚೆನ್ನಾಗಿ ಮಸೆದು ಅದರ ಕೆಳಗೆ ಭಾಗದಲ್ಲಿ ಬರುವ ಸೂಕ್ಷ್ಮ ಚೂರ್ಣ ಐದು ಚೂರ್ಣಗಳನ್ನ ಸಮವಾಗಿ ತೆಗೆದುಕೊಳ್ಳಬೇಕು. ತೆಗೆದುಕೊಂಡು ಈ ಪಿತ್ತಕೋಶದ ಹರಳುಗಳಾಗಲಿ ಅಥವಾ ಈ ಕಿಡ್ನಿ ಒಳಗಿನ ಹರಳುಗಳಾಗಲಿ, ಈ ಮೂತ್ರಕೋಶದ ಹರಳುಗಳು ಆಗಲಿ, ಯಾವುದೇ ಹರಳುಗಳು ಇದ್ದರು ಈ ಸಮಸ್ಯೆಯಿಂದ ಬಳಲುವವರು ಈ ಚೂರ್ಣವಾದಲ್ಲಿ ಚಿಕ್ಕ ಮಕ್ಕಳಿಗಾದರೆ ಸುಮಾರು ಮೂರು ಗ್ರಾಮಿನಷ್ಟು, ಹಿರಿಯ ವಯ ದೊಡ್ಡವರಿಗಾದರೆ ಆರು ಗ್ರಾಮಿನಷ್ಟು ಚೂರ್ಣವನ್ನ ಒಂದು ಸೋ ಸ್ವಚ್ಛವಾದ ಕಲ್ಲಿನ ಮೇಲೆ ಹಾಕಿ ಅದಕ್ಕೆ ಸ್ವಲ್ಪ ಹಾಲನ್ನ ಹಾಕಿ ಸ್ವಲ್ಪ ಒಂದು ಗುಂಡಿನಿಂದ ಚೆನ್ನಾಗಿ ತಿಕ್ಕಬೇಕು. ತಿಕ್ಕಿ ಅಥವಾ ಈ ಅರೆಯುವ ಕಲ್ಲಿನಂತ ಕಲ್ಲಿನ ವ್ಯವಸ್ಥೆ ಇರುವಲ್ಲ ಅದರಲ್ಲಿ ಅರೆದುಕೊಳ್ಳಬಹುದು. ಅರೆದುಕೊಂಡು ನಂತರ ಅದನ್ನ ಒಂದು ಐವತ್ತು ಎಮ್ ಎಲ್ ಅಷ್ಟು ಈ ಆಕಳ ಮೊಸರಾಗಲಿ ಅಥವಾ ಎಮ್ಮೆ ಮೊಸರಾಗಲಿ ಮೊಸರಿನಲ್ಲಿ ಹಾಕಿ ಕಲಸಿಕೊಂಡು ಇದನ್ನ ಕುಡಿಯಬೇಕು ಪ್ರಾತಃ ಕಾಲದಲ್ಲಿ. ಅಂದರೆ ಪ್ರಾತಃ ಕಾಲ ಅಂದ್ರೆ ಸುಮಾರು ಆರು ಗಂಟೆ ಸುಮಾರಿಗೆ ಇದನ್ನ ಕುಡಿದು ನಂತರ ಒಂದು ತಾಸಿನವರೆಗೂ ಏನು ಕುಡಿಯುವುದಾಗ್ಲಿ ಏನು ತಿನ್ನುವುದಾಗ್ಲಿ ಮಾಡಬಾರದು ಎಂದು ಮಹರ್ಷಿ ಚರಕ ತಮ್ಮ ಗ್ರಂಥದಲ್ಲಿ ಇದನ್ನ ವಿವರಿಸುತ್ತಾರೆ. ತೀವ್ರ ಸಮಸ್ಯೆ ಇರುವವರು ಎರಡು ಹೊತ್ತು, ಮುಂಜಾನೆ ಖಾಲಿ ಹೊಟ್ಟಿಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟಿಗೆ ಇದನ್ನ ಸೇವಿಸುವುದರಿಂದ ಈ ದಿನೇನ ಸಪ್ತ ಅಶ್ಮರಿ ಭೇದನಾಯ ಅಂತ ಒಂದು ಮಾತನ್ನ ಹೇಳ್ತಾನೆ. ಅಂದ್ರೆ ಕೇವಲ ಏಳೇ ದಿನದಲ್ಲಿ ಈ ಅಶ್ಮರಿ, ಈ ಕಲ್ಲು ತುಂಡಾಗಿ ಮೂತ್ರ ಮಾರ್ಗದಿಂದ ಹೊರಗೆ ಬಂದು ಅದು ಸ್ವಚ್ಛ ಆಗ್ತತಿ ಅನ್ನೋ ಅಭಿಪ್ರಾಯ ವೈದ್ಯಶಾಸ್ತ್ರದ ಪ್ರವರ್ತಕ ಮತ್ತು ಪ್ರಚಲಿತಗೊಳಿಸಿದಂತಹ ಈ ಪುನರ್ವಸು ಆತ್ರೇಯನೆಂಬ ಆಯುರ್ವೇದ ಶಾಸ್ತ್ರ ಪ್ರವರ್ತಕನು ಹೇಳಿದ ತನ್ನ ಒಂದು ಅಭಿಪ್ರಾಯವನ್ನು ಮಹರ್ಷಿ ಚರಕ ತಮ್ಮ ಗ್ರಂಥದಲ್ಲಿ ಇದನ್ನ ಉಲ್ಲೇಖಿಸುತ್ತಾರೆ. ಈ ಬಗೆಯ ತೊಂದರೆ ಉಳ್ಳವರು ಇದನ್ನ ಮಾಡಿಕೊಂಡು, ಇವೇನು ತುಂಬಾ ಕಷ್ಟಪಡಬೇಕಾದಂತ ಆ, ಎಲ್ಲೂ ಸಿಗಲಾರದ ವಸ್ತುಗಳೇನೂ ಅಲ್ಲ. ಎಲ್ಲೆಲ್ಲೂ ಗ್ರಾಮೀಣ ಭಾಗದಲ್ಲಿ ಎಲ್ಲೆಲ್ಲೂ ಸಿಗತಕ್ಕಂತಹ ವನಸ್ಪತಿಗಳೇ ಇವು. ಇವನ್ನ ಬಳಸಿಕೊಂಡು ಇದರ ಪ್ರಯೋಜನವನ್ನು ಆ, ಜನರು, ಅಂದರೆ ಈ ಸಮಸ್ಯೆಯಿಂದ ಬಳಲುವವರು ಪಡೆಯಬಹುದಾದರೆ, ಆ, ನಮ್ಮ ಆಯುರ್ವೇದದ ಮಹತ್ವ ಆ, ಜನಸಾಮಾನ್ಯರಿಗೆ ತಿಳಿದು ಆ, ನಯಾ ಪೈಸೆ ಖರ್ಚಿಲ್ಲದ ಈ ಔಷಧಿಯಿಂದ ಸಹಜವಾದ ಆರೋಗ್ಯವನ್ನ ಪಡೆಯಬಹುದೆಂದು, ಪಡೆದುಕೊಳ್ಳಿರಿ ಎಂದು ಮಹರ್ಷಿ ಚರಕರೇ ಈ ಮಾತನ್ನು ಹೇಳುತ್ತಾರೆ.